Hi hello very good morning guys, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ತೀನಿ. ಸೊ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ, ಆಗಲೇ ಗೊತ್ತಾಗೋದು ಇವತ್ತಿನ ವ್ಲಾಗ್ ಏನು ಅಂತ. ಎಸ್ ಗಾಯ್ಸ್, ಇವತ್ತಿನ ಎಲ್ಲರೂ ಯಾವಾಗಲೂ ಕೇಳ್ಕೊಳೋ ಹಾಗೆ ಇವತ್ತು ಕೂಡ ಸ್ಪೆಷಲಾಗಿ ಕೇಳ್ಕೊತೀನಿ. ಎಲ್ರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಸ್ಪೆಷಲಿ ನನ್ನ ಕಡೆಯಿಂದ ಸೊ ಎಲ್ಲ ಮಕ್ಳಿಗೂ ಕೂಡ ಏನೂ ತೊಂದರೆ ಆಗ್ದಂಗೆ ಎಲ್ಲ ಸೇಫಾಗಿರಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೈಸ್, ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ನಾನು ಎದ್ದಿರೋದು ಬಂದು ಇವತ್ತು ಫೈವ್ ತರ್ಟಿಗೆ ನಾನು ಎದ್ದಿದ್ದು. ಸೊ ಬೆಳಗ್ಗೆನೇ ಬೇಗ ಎದ್ದು ಮನೇಲಿ ಎಲ್ಲ ಕೆಲಸ ಮುಗಿಸಿ ಇನ್ನು ಇವತ್ತಿನ ತಿಂಡಿಗೆ ಆ್ಯಕ್ಚುಲಿ dosa ಮತ್ತು ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಚಟ್ನಿ ಕೂಡ ಮಾಡಬೇಕು. ಚಟ್ನಿಗಾಗಲೇ ನಾನು ಫಸ್ಟೇ ಫ್ರೆಶ್ ಅಪ್ ಆಗೋಕ್ಕೂ ಮುಂಚೆನೇ ಮಾಡಿಟ್ಟು ಹೋಗಿದ್ದೆ. ಯಾಕೆಂತ ಹೇಳಿದರೆ ರಿತಿಕ್ಷನ್ ಕ್ಲಾಸ್ ಇರುತ್ತಲ್ಲ, ಸೊ ಬೇಗ ಆಗಬೇಕಲ್ಲ, ಹಾಗಾಗಿ ಫಸ್ಟೇ ಮಾಡಿಟ್ಟಿದ್ರೆ ಲೇಟಾದರೂ ಬಂದು dosa ಮಾಡಿಕೊಡ್ಬೋದು ಅಂಥೇಳಿ. ಇನ್ನೂ ಒಂದು ಕಡೆ dosa ಮತ್ತು ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೆ. dosa ಹಿಟ್ಟಿಗೂ ಮತ್ತು ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡಿಟ್ಟು ಬಂದರೆ ಈಸಿ ಆಗುತ್ತಲ್ಲ, ಹಾಗಾಗಿ. ಹಾಗೆ ರಿತಿಕ್ಷನ್ಗೆ ಇವತ್ತು ಗ್ರಾಮರ್ ಡ್ಯೂಟಿ ಇರೋದ್ರಿಂದ ಸೊ ನೈಟೇ ಪ್ರಿಪೇರ್ ಮಾಡಿರ್ತೀನಿ. ಆದರೂ ಬೆಳಗ್ಗೆ ಹೋಗೋಷ್ಟರಲ್ಲಿ ಮತ್ತೆ ಅವಳು ಕೂಡ ಬೇಗನೆ ನನ್ನ ಜೊತೆನೇ ಎದ್ದಿರ್ತಾಳೆ. ಸೊ ನನಗಿಂತ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ದೊಳ್ತಾಳೆ ಅಷ್ಟೇ. ಸೊ ಬೇಗ ಅವಳು ಕೂಡ ಎದ್ದು ಅವಳು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ನೈಟ್ ಏನು ಓದಿರ್ತಾಳೋ ಅದನ್ನೆಲ್ಲ ಬೆಳಗ್ಗೆನೂ ಒಂದು ಸತಿ ರಿವಿಷನ್ ಮಾಡಿ ಕಳಿಸ್ತೀನಿ. ಇನ್ನು ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಕ್ವಶನ್ ಹಾಕಿ ಕೂಡ ಕೊಟ್ಟರೆ ಸೊ ನಂದು ರೆಡಿ ಆಗೋಷ್ಟರಲ್ಲಿ ಅವಳು ಕೂಡ ಎಲ್ಲ ಮಾಡ್ಕೊಂಬಿಡಲಿ ಅಂಥೇಳಿ. ಅಷ್ಟರಲ್ಲಿ ಋತ್ವಿಕ್ ಕೂಡ ಬಂದ ನೋಡಿ. ನಾನು ಅವಳಿಗೆ ಹೇಳ್ಕೊಡ್ತಿದ್ರೆ ಅವನು ಕೂಡ ಆ ಆ ಅಂತ ಹೇಳ್ತಾ ಇದ್ದ. ಎಷ್ಟು ರಿಕವರ್ ಆಗಿದ್ದಾನೆ ಅಂತ ಹೇಳಿದರೆ ಋತ್ವಿಕ್ ಅಂತೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಇತ್ತೀಚಿನ ದಿನಗಳಲ್ಲಿ. ಸೊ ಒಂದೊಂದು ಸಲ ತುಂಬ ಖುಷಿಯಾಗುತ್ತೆ, ಹಾಗೆ ಒಂದೊಂದು ಸತಿ ಅವನು ತುಂಬ ಹಠ ಕೂಡ ಮಾಡ್ತಾನೆ. ಇನ್ನು ಅವನು ಕೂಡ ಸಮಾಧಾನ ಮಾಡಿಕೊಂಡೆ ರಿತಿಕ್ಷನ್ ಕ್ವಶನ್ ಕೂಡ ಹಾಕಿದ್ದೆ ನಾನು. ಸೊ ರಿತಿಕ್ಷನ್ ಕ್ವಶನ್ ಎಲ್ಲ ಹಾಕಿ ಇನ್ನು ಅವಳಿಗೆ ಅವಳು ಬರೀತಾ ಇದ್ದರೆ ಇನ್ನು ಋತ್ವಿಕ್ಗೆ ನಾನು dosa ಎಲ್ಲ ಹಾಕ್ಕೊಡ್ಬೋದಲ್ಲ, ಹಾಗಾಗಿ. ಇಲ್ಲ ಅಂತ ಹೇಳಿದ್ರೆ ಅವನು ಏನು ಮಾಡೋದಕ್ಕೂ ಬಿಡೋದಿಲ್ಲ, ಹಠ ಮಾಡ್ತಾನೆ ಜಾಸ್ತಿ. ಹಾಗಾಗಿ ಫಸ್ಟು ಅವನು ಅವಳನ್ನು ಇಬ್ಬರನ್ನೂ ಒಂದೇ ಸಲ ಸಮಾಧಾನ ಮಾಡ್ಬೇಕು ನಾನು. ಇಲ್ಲ ಅಂತ ಹೇಳಿದ್ರೆ ಅವನು ಅವಳು ಅವಳನ್ನ ಹೋಮ್ವರ್ಕ್ ಕೂಡ ಮಾಡೋಕ್ಕೆ ಬಿಡಲ್ಲ. ಇನ್ನು ಅಷ್ಟರಲ್ಲಿ ಈ ಕಡೆ dosa ಹಾಕೋಣ ಅಂತ ಬಂದೆ, ಇವನಿಗಾಗಲೇ ಹೊಟ್ಟೆ ಹಸ್ತಿತ್ತು. ಯಾಕೆಂತ ಹೇಳಿದ್ರೆ ದಿನ ಅವನು ರಿತಿಕ್ಷನ್ ಜೊತೆನೇ ಅವನು ಅವಳು ತಿನ್ನಬೇಕಾದ್ರೆ ಸ್ವಲ್ಪ ತಿಂತಾ ಇರ್ತಾನಲ್ಲ. ಸೊ ಈಗ ಅವನಿಗೆ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ಲ, ಹಾಗಾಗಿ ಅವನಿಗೂ ಕೂಡ ಹೊಟ್ಟೆ ಹಸಿತಿತ್ತು. ಇನ್ನು ಅವನು ಹಠ ಮಾಡ್ತಿದ್ದ ಅಂತ ಹೇಳಿ ಅಮ್ಮ ಬರೋದ್ರವರೆಗೂ ನಾನು ಅವನ್ನ ಎತ್ಕೊಂಡೆ ಸ್ವಲ್ಪ dosa ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಅಮ್ಮ ಮಗುನ ಕರ್ಕೊಂಡ್ರು. ಇನ್ನು ನೀನು ಮಾಡಿಕೊಡು, ನಾನು ಸಮಾಧಾನ ಮಾಡ್ತಿರ್ತೀನಿ ಅಂತ ಹೇಳಿ. ಅಮ್ಮ ಇಲ್ಲ ಅಂದಿದ್ದರೆ ನನಗಂತೂ ತುಂಬ ಕಷ್ಟ ಆಗಿರೋದು. ಇನ್ನು dosa ಹಾಕ್ಕೊಟ್ಬಿಡೋಣ, ಅವನಿಗೆ ತಿನ್ನಿಸ್ತಾರೆ ಅಮ್ಮ ಅನ್ನೋಷ್ಟರಲ್ಲಿ ರಿತಿಕ್ಷಾ ಮತ್ತೆ ಡೌಟಿಗೆ ಬಂದಳು. ಇನ್ನು ಅವಳಿಗೂ ಕೂಡ ಹಾಗೆ ಹೇಳ್ಕೊಟ್ಕೊಂಡು dosa ಕೂಡ ಹಾಕ್ಕೊಟ್ಟೆ. ಫಸ್ಟು ಪಾಪು ಸಮಾಧಾನ ಆಗಿಬಿಟ್ರೆ ನೆಕ್ಸ್ಟ್ ಎಲ್ಲ ಕೆಲಸ ಈಸಿಯಾಗಿ ಆಗ್ಬೋದು. ಇಲ್ಲಾಂದರೆ ಅವನು ತುಂಬ ಹಠ ಮಾಡ್ತಾನೆ. ಬೆಳಗ್ಗೆ ಒಂದು ಸಲ ಅವನ ಹಠ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಇನ್ನು ಇಡೀ ದಿನ ಒಂದು ಅದೇ ಆಗಿಬಿಡುತ್ತೆ. ಹಾಗಾಗಿ ಅವನಿಗೆ ಫಸ್ಟ್ ಸಮಾಧಾನ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೆ.
ಇನ್ನು ರಿತೀಕ್ಷಾ ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಫೋಸ್ ಕೊಡ್ತಾಯಿದ್ಲು. ಇನ್ನು ನಾನು ಕೂಡ ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿ ನಾನು ಕೂಡ <laughs> ತಗೊಳ್ತಾಯಿದ್ವಿ. ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಇದ್ಬಿಡ್ತೀವಲ್ವ. ಸೊ ನೋಡಿದ್ರಲ್ಲ, ಫೈನಲಿ dosa ಅಂತೂ ಮಾಡಾಯಿತು. ಇನ್ನು ಫಸ್ಟು ಋತ್ವಿಕ್ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಹಾಕ್ಕೊಟ್ಟೆ. ಅವನಿಗಂತೂ dosa, ಇಡ್ಲಿ ಈ ಥರ ಎಲ್ಲ ಆದರೆ ತಿನ್ನೋನು. ಈಗ ಹಠ ಕಲ್ತ್ಬಿಟ್ಟಿದ್ದಾನೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈಗ ಒಂದು ಎರಡು ಮೂರು ದಿವಸದಿಂದ ತಿಂದರೆ ಬೇಗ ಬಾಯಿಗಿಟ್ಬಿಡ್ತಾರೆ ಅಂತ ಹೇಳಿ ಅವ್ನು ಮತ್ತೆ ಬಾಯಲ್ಲೇ ಇಟ್ಕೊಳೋದು ಈ ಥರ ಕಲ್ತಿದ್ದಾನೆ. ಇನ್ನು ಅವನ ರಿಯಾಕ್ಷನ್ ನೋಡಿ, ಅವನಿಗೆ ಅಮ್ಮಂಗೆ ಸಮಾಧಾನ ಮಾಡ್ತಾಯಿದ್ರು. ಇನ್ನು ಅಮ್ಮನಿಗೆ ತಗೊಂಡೋಗಿ ಕೊಟ್ಟೆ ನಾನು, ಅಮ್ಮ ತಿನ್ನಿಸ್ತಾ ಇರ್ತಾರೆ ಅಂತ ಹೇಳಿ. ಅವನು ಅದರಲ್ಲೂ ಕೂಡ ಹಠ ಮಾಡ್ತಾನೆ. ಅಷ್ಟರಲ್ಲಿ ರಿತೀಕ್ಷಾ ಬಂದಳು. ನಾನು ನೀನು ತಿಂದಿಲ್ಲ ಅಂದರೆ ನಾನು ತಿಂದ್ಬಿಡ್ತೀನಿ ಅಂತ ಹೇಳಿ ಅವನಿಗೆ ಹೇಳ್ತಾಯಿದ್ಲು. ಅವ್ನಿಗೆ ಆ ಥರ ಆಟ ಆಡಿಸಿದ್ರೆ ಅವನು ಕೂಡ ತಿಂತಾನೆ. ಸೊ ಹಾಗಾಗಿ ಅವಳು ಹಂಗೆ ಹೇಳ್ತಾಯಿದ್ಲು. ಇನ್ನು ಅವರು ಅವಳನ್ನ ಸಮಾಧಾನ ಮಾಡಿಕೊಂಡು ಅವ್ನು ತಿನ್ನಿಸ್ತಾಯಿದ್ರೆ, ಇನ್ನು ರಿತೀಕ್ಷನ್ಗೂ ಕೂಡ ಹಾಕ್ಕೊಟ್ಬಿಡೋಣ, ಪೂಜೆ ಆಮೇಲೆ ಮಾಡ್ಕೋಬೋದು ಮಕ್ ಅವ್ರು ತಿಂದುಬಿಟ್ರೆ. ಯಾಕೆಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತು, ವ್ಯಾನ್ ಬಂದುಬಿಟ್ರೆ ಅವರು ಒಂದು ಎರಡು ನಿಮಿಷನೂ ಕಾಯಲ್ಲ ಅಂಥೇಳಿ. ಸೊ ಅದಕ್ಕೆ ಪೂಜೆ ಇವ್ರಿಗೆ ತಿಂಡಿಗೆ ರೆಡಿ ಮಾಡಿಕೊಟ್ಟು ಆಮೇಲೆ ಪೂಜೆ ಮಾಡೋಣ ಅಂಥೇಳಿ ರಿತೀಕ್ಷನ್ಗೂ ಕೂಡ ನಾನು dosa ಹಾಕ್ಕೊಡೋಣ ಅಂಥೇಳಿ ಹಾಕ್ಕೊಡ್ತಾಯಿದ್ದೆ. ಅಮ್ಮ ಕೂಡ ಇವತ್ತಿಂದು ಮನೆ ಕೆಲಸ ಹಾಗೆ ಮಾತಾಡ್ತಾಯಿದ್ರು, ಎಲ್ಲಿ ಮಾಡೋದು ಇವತ್ತೇನು ಕೆಲಸ ಮಾಡಿಸೋದು ಅಂಥೇಳಿ. ಇನ್ನು ಅಮ್ಮನ ಜೊತೆ ಹಾಗೆ ಮಾತಾಡಿಕೊಂಡು ರಿತೀಕ್ಷಾ ನೋಡಿ ಎಷ್ಟು ತರಲೆ ಮಾಡ್ತಾಯಿದ್ದಾಳೆ ಅಂತ. ಸೊ ಅವಳು ಕೂಡ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಸಾಕು ಇಬ್ಬರು ತರಲೆ. ಈಗ ಋತ್ವಿಕ್ ಜೊತೆ ರಿತೀಕ್ಷಾನೂ ಕೂಡ ಸೇರ್ಕೊಂಬಿಟ್ಟಿದ್ದಾಳೆ. ಅಮ್ಮನ ಜೊತೆ ಹಾಗೆ ಮಾತಾಡಿಕೊಂಡು ಬಂದೆ. ಅಷ್ಟರಲ್ಲಿ ರಿತೀಕ್ಷಂಗೆ dosa ಕೊಟ್ಟೆ. ಅವಳು ನೋಡಿ ಯಾವ ಥರ.
Hi friend.
So ನೋಡಿದ್ರಲ್ಲ, ಅವಳು ಕೂಡ ಕ್ಯಾಮ್ರಾ ಬಂದರೆ ಯಾವ ಥರ ಮಾಡ್ತಾ ಇರ್ತಾಳೆ ಅಂತ ಹೇಳಿ. ಸೊ ಅವಳು ಕೂಡ ಹಾಯ್ ಹಲೋ ಅಂತ ಹೇಳ್ಕೊಂಡು ಮಾಡ್ತಾಯಿದ್ಲು. ಇನ್ನು ಲಂಚ್ ಬ್ಯಾಗಿಗೆ ಸ್ನ್ಯಾಕ್ಸಿಗೆ ಲೋಕಿ ಮಾವಿನ ಹಣ್ಣು ತುಂಬ ತಂದಿದ್ರಲ್ಲ, ಸೊ ಹಾಗಾಗಿ ಅದನ್ನೇ ಪ್ಯಾಕ್ ಮಾಡ್ತಾಯಿದ್ಲು. ರಿತಿಕ್ಷನ್ಗೆ ರೈಸ್ ಐಟಮ್ಗಿಂತ ಈ ಥರದ್ದು ಬೇರೆದು ಮಾಡಿಕೊಟ್ರೆ ಬೇಗ ತಿಂತಾಳೆ. ಇನ್ನು ಅವಳ ಪಾಡಿಗೆ ಅವಳು ತಿಂಡಿ ತಿಂತಿದ್ಲು. ಅಷ್ಟರಲ್ಲಿ ಇಬ್ಬರದ್ದು ತಿಂಡಿ ಆಯಿತು. ಇನ್ನು ಅಮ್ಮ ಕೂಡ ಋತ್ವಿಕ್ ಆಟ ಆಡಿಸ್ಕೊಂಡು ತಿನ್ನಿಸ್ತಾಯಿದ್ರು. ಇನ್ನು ನಾನು ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಮುಗಿಸ್ತಾ ಇದ್ದೆ. ಈಗ ಋತ್ವಿಕ್ಕು ಕೂಡ ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಯಾಕೆಂತ ಹೇಳಿದ್ರೆ ನಾನು ಡೈಲಿ ಬೇಗ ಎದ್ದೊಳ್ತೀನಲ್ಲ, ನಾನು ಎದ್ದೊಳಿದ್ಮೇಲೆ ನಾನು ಎದ್ದಿದ್ದು ಹಾಫ್ ಆನ್ ಅವರ್ಗೆ ರಿತಿಕ್ಷಾ ಎದ್ದೊಳ್ತಾಳೆ. ರಿತಿಕ್ಷಾ ಎದ್ದಿದ್ದೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ಗೆ ಪಾಪು ಎದ್ದೊಳ್ತಾನೆ. ಸೊ ಅವನು ಕೂಡ ನ ಎಲ್ಲರೂ ಒಂದೇ ಸತಿ ಫ್ರೆಶ್ ಅಪ್ ಆಗ್ತೀವಲ್ವ, ಸೊ ಅವನು ನಾನು ಪೂಜೆ ಮಾಡ್ತೀನಿ ಅಂತ ಹಠ ಮಾಡ್ದೆ. ಇನ್ನು ಅವ್ನ ಇಟ್ಕೊಂಡೇ ಪೂಜೆ ಮಾಡಬೇಕಿಲ್ಲ ಅಂತ ಹೇಳಿದ್ರೆ ಅವನು ತುಂಬ ಹಠ ಹಿಡಿತಾನೆ. ಯಾಕೆಂತ ಹೇಳಿದ್ರೆ ಅಮ್ಮ dosa ತಿನ್ನಿಸ್ತಿದ್ರಲ್ವ, ಸೊ ಅವನು ಎಲ್ಲಿ ತಿನ್ನಬೇಕಾಗುತ್ತೋ ಅನ್ನೋ ಇದರಿಂದ. ಇನ್ನು ಫೈನಲಿ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ನೋಡಿ ಇವತ್ತು amavasya ಆಗಿರೋದ್ರಿಂದ ಬಾಗಿಲಿಗೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಇದು ನಿಂಬೆಹಣ್ಣು. ನಿಂಬೆಹಣ್ಣು ಇಡೋದ್ರಿಂದ ಏನೇನು ಬೆನಿಫಿಟ್ಸ್ ಇರುತ್ತೆ ಅಂತಂದರೆ ತುಂಬ ಪಾಸಿಟಿವ್ನೆಸ್ ಇರುತ್ತೆ. ಇದು ನೀವು ಕೂಡ ಟ್ರೈ ಮಾಡಿ. ಹಾಗೆ ನಾನು ಮುಂದೆ ಹೇಳ್ತೀನಿ ಇದು ಮಾಡೋದ್ರಿಂದ ಏನೇನು ಯೂಸ್ಫುಲ್ ಇದೆ ಅಂಥೇಳಿ. ನೀವು ಕೂಡ ಇದನ್ನು ಫಾಲೋ ಮಾಡಿ, ನಿಮಗೂ ಕೂಡ ನಿಜ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಸೊ ದೇವ್ರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಇನ್ನು ಇವರಿಬ್ಬರ ಮಕ್ಕಳನ್ನ ಸುಧಾರಿಸೋ ಅಷ್ಟರಲ್ಲಿ ನನಗಂತೂ ತುಂಬ ಸುಸ್ತಾಗಿರುತ್ತೆ. ಅದೇ ಅಮ್ಮ ಇರೋದರಲ್ಲಿ ಈಗ ತುಂಬ ಬೆಟರ್ ಫೀಲಿಂಗಲ್ಲಿದ್ದೀನಿ ನಾನಂತೂ. ಇನ್ನು ಫೈನಲಿ ಪೂಜೆ ಎಲ್ಲ ಮುಗಿಸಿ ಇನ್ನು ಇನ್ನೊಂದು ಸ್ವಲ್ಪ ಟೈಮ್ ಇತ್ತು. ಸೊ ಹಾಗಾಗಿ ಋತ್ವಿಕ್ಕು ಮತ್ತು ರಿತೀಕ್ಷಾ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಅವ್ರನ್ನ ಆಟ ಆಡೋದು ನೋಡೋಕ್ಕೆ ಚೆಂದ ನನಗೆ. ಯಾಕೆಂತ ಹೇಳಿದ್ರೆ ಅಷ್ಟು ಕ್ಯೂಟಾಗಿ ಕಿತ್ತಾಡ್ತಾರೆ, ಅಷ್ಟು ಕ್ಯೂಟಾಗಿ ಆಟ ಆಡ್ತಾಯಿರ್ತಾರೆ. ಅವರಿಬ್ಬರನ್ನೆಲ್ಲ ಆಟ ಆಡೋಕ್ಕೆ ಬಿಟ್ಟು ಇನ್ನು ನಾನು ಅವಳಿಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿಬಿಡೋಣ ಅಂಥೇಳಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ಲಂಚ್ ಬ್ಯಾಗಿಗೆ ಆಗಲೇ ಹೇಳಿದ್ನಲ್ಲ ಮ್ಯಾಂಗೋ ಇಟ್ಟಿದ್ದೀನಿ ಅಂಥೇಳಿ, ಮ್ಯಾಂಗೋ ಮತ್ತು dosa ಇಟ್ಬಿಟ್ರೆ ಸೊ ಯಾವಾಗಾದರೂ ಫ್ರೀ ಟೈಮ್ಸಲ್ಲಿ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದಾಗ ಅವಳು ತಿನ್ಕೊತಾಳೆ. ಬೇರೆ ಯಾವುದೇ ರೀತಿ ನಾನು ಸ್ನ್ಯಾಕ್ಸ್ ಇಡಲ್ಲ, ಅಂದರೆ ಮಕ್ ಚಾಕ್ಲೇಟ್ಸು ಈ ಥರದ್ದೆಲ್ಲ ನಾನು ಇಡಲ್ಲ. ಈಗ ನೀವು ನೋಡ್ಬೋದು ಅವರಿಬ್ಬರು ಹೆಂಗೆ ಆಟ ಆಡ್ತಿದ್ದಾರೆ ಅಂಥೇಳಿ. ತುಂಬ ಅಂದರೆ ತುಂಬಾ ತರಲೆಗಳಾಗ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಅವರಿಬ್ಬರು. ಅವಳು ಬಾಲ್ ಬೇಕು ಅಂತ, ಅವನು ನಾನು ಕೊಡಲ್ಲ ಅಂತ. ಸೊ ಅವನಿಗೆ ಯಾರೂ ಕೊಡ್ತಿರ್ಲಿಲ್ಲ, ಅವಳು ಅವ್ರ ಅಪ್ಪನಿಗೆ ಹಾಕ್ತೀನಿ ಅಂತ, ಪಾಪು ನನಗೆ ಹಾಕು ಅಂತ. ಸೊ ಇವ ಇವರಿಬ್ಬರು ಈ ಥರ ಆಟ ಆಡ್ತಾಯಿದ್ದಾರೆ. ಯಾರ್ಯಾರ ಮನೆಯಲ್ಲಿ ಮಕ್ಕಳಿದ್ದಾರೋ ಅವ್ರ ಮನೆಯಲ್ಲಿ ಹೊರಗಡೆಯಿಂದ ನಾವು ಬಂದರೆ ಏನೋ ಒಂಥರ ಸಮಾಧಾನ. ಮಕ್ಕಳನ್ನ ಎಷ್ಟು ಕಷ್ಟ ಇದ್ರೂ ಮಕ್ಕಳನ್ನ ನೋಡಿದ ತಕ್ಷಣ ಸಮಾಧಾನ ಆಗ್ತೀವಿ. ಇನ್ನು ಟೈಮ್ ಆಗಿದೆ ಹೊರಡೋಣ ಅಂಥೇಳಿ ಎಲ್ಲರೂ ಒಟ್ಟಿಗೆ ಹೊರಟ್ವಿ. ಅಂಗಡಿ ಮುಂದೆನೇ ವ್ಯಾನ್ ಬರೋದು, ವ್ಯಾನ್ ಬರೋದು ತಡ ಆಯಿತು. ಅಷ್ಟರಲ್ಲಿ ವ್ಯಾನ್ ಬರೋ ಅಷ್ಟರಲ್ಲಿ ಡೋರ್ ತೆಗಿಯ ತಕ್ಕೊಡ್ತೀನಿ ಅಂಥೇಳಿ ಲೋಕಿ ತಕ್ಕೊಡ್ತಾಯಿದ್ರು. ಡೋರಂತೂ ತುಂಬ ವೇಟ್ ಇದೆ. ಸೊ ಋತ್ವಿಕ್ ನೋಡಿ ಎಷ್ಟು ಇದಾಗಿದ್ದಾನೆ, ನಾನು ಕೀ ತೊಗೊಂಡು ನಾನು ಡೋರ್ ತೆಗಿತೀನಿ ಅಂತೆಲ್ಲ ಇದು ಮಾಡ್ತಾಯಿರ್ತಾನೆ. ಇನ್ನು ಡೋರ್ ತೆಗೆದು ಆ್ಯಕ್ಚುಲಿ ಅಂಗಡಿಲೆಲ್ಲ ಹಾಕ್ತಾಯಿದ್ದ. ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು. ಇನ್ನು ಓಡೋಗ್ಬಿಟ್ರೆ ಕಷ್ಟ ಅಂತ ಹೇಳಿ ನಿಧಾನಕ್ಕೆ ಹೋಗು ಅಂತ ಹೇಳಿ ನಾನು ಬೈತಾಯಿದ್ದೆ. ಲೋಕಿ ರಿತಿಕ್ಷನ್ನ ಕಳಿಸಿ ಬಾಯ್ ಮಾಡ್ಕೊಂಡು ಬಂದರು. ಸೊ ರಿತಿಕ್ಷಾ ಹೋಗೋದಿದೆ ಸ್ಕೂಲು, ಬೆಥನಿ ಸೆಂಟ್ರಲ್ ಸ್ಕೂಲು. ಇನ್ನು ಅವಳು ಹೋದ್ಮೇಲೆ ವ್ಯಾನವರು ಕೂಡ ಪಾಪುನ ತುಂಬ ರೇಗಿಸ್ತಾಯಿದ್ರು. ಅವಳಿಗೆ ಬಾಯ್ ಮಾಡಿ ಬಂದಮೇಲೆ ನಾನು ಅಂಗಡಿಲೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಅಂಗಡೀಲಿ ಒಂದೇ ಫೋಟೋ ಇಟ್ಕೊಂಡಿರೋದು ಸಿಂಪಲ್ಲಾಗಿ. ಇನ್ನು ಅಂಗಡೀಲೂ ಕೂಡ ಪೂಜೆ ಮುಗಿಸಿ ಅಂಗಡಿಗೂ ಕೂಡ ನಿಂಬೆಹಣ್ಣು ಹಾಕಿದ್ದೀನಿ. ಇದಿಷ್ಟು ಬೆಳಗ್ಗೆ ಕತೆ.
ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನೋಡಿದ್ರಲ್ಲ ಬೆಳಗ್ಗೆಯಿಂದ ರೊಟೀನ್ಸ್ ಹೆಂಗಿರುತ್ತೆ ಅಂತ ಹೇಳಿ. ಇನ್ನು ಅವ್ರನ್ನೆಲ್ಲ ಕಳಿಸಿ ಅವ್ರದ್ದಷ್ಟು ಮುಗಿಸಿ ಅಂಗಡಿಗೆ ಹೋಗಿ ಅಂಗಡಿಲೂ ಕೂಡ ಹತ್ತು ಹನ್ನೊಂದು ಗಂಟೆವರೆಗೂ ಅಲ್ಲಿದ್ದು ಮನೆಗೆ ಬಂದಿದ್ದೀನಿ. ಈಗ ಮನೆಗೆ ಬಂದು ಸೊ ವಿಡಿಯೋ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಆಲ್ರೆಡಿ ಲೆವೆನ್ ಲೆವೆನ್ ತರ್ಟೀನ್ ಆಗಿದೆ. ಸೊ ಈಗ ಮನೆಗೆ ಬಂದು ನಾನು ಕೂಡ ತಿಂಡಿಗೆ dosa ತಿಂದು ಇನ್ನು ಪಾಪನ ಮಲಗಿಸಿದ್ದೀನಿ. ಪಾಪನ ಮಲಗಿಸಿ ಲೋಕಿ ಆ್ಯಕ್ಚುಲಿ ಇವತ್ತು ಅವರು ಕೂಡ ತಿಂಡಿ ತಿಂದು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಅಂಗಡೀಲಿ ಅಮ್ಮನ ಬಿಟ್ಟು ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಎಲ್ರಿಗೂ ಒಂದು ಒಳ್ಳೇದಾಗಬೇಕು ಅನ್ನೋ ಇಂಟೆನ್ಷನಲ್ಲಿ ಅಷ್ಟೇ. ಏನಪ್ಪ ಇವತ್ತು ಹಾಗೆ ಇವತ್ತು ಯಾಕೆ ಈ ಥರ ಟಾಪಿಕ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಗೈಸ್, ಅಫ್ಕೋರ್ಸ್ ಗೈಸ್ ಇವತ್ತು ಆ್ಯಕ್ಚುಲಿ amavasya. ಸೊ amavasya ಇರೋದ್ರಿಂದ ಇವತ್ತು ಮನೇಲಿ ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಹಾಗೆ ಯಾವ ವಸ್ತು ಇರಲೇಬೇಕು, ಮತ್ತು ಎಷ್ಟು ಗಂಟೆ ಒಳಗಡೆ ಪೂಜೆ ಮಾಡಬೇಕು, ಹಾಗೆ ಈ ಪೂಜೆ ಮಾಡೋದ್ರಿಂದ ಏನೇನು ಒಳ್ಳೆಯದಾಗುತ್ತೆ. ಸೊ ಇವಾಗ ನಾನು ಅದನ್ನು ಕಂಟಿನ್ಯೂ ಮಾಡೋದ್ರಿಂದ ನನಗೇನು ಬೆನಿಫಿಟ್ ಸಿಕ್ಕಿದೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗಿದ್ರೆ ಮತ್ತೆ ಹೇಳ್ತಾ ಇದ್ದೀನಿ, welcome back to Lakshmi Lokesh YouTube channel. So guys, ಇವತ್ತು amavasya ಆಗಿರೋದ್ರಿಂದ ಬೆಳಗ್ಗೆ ಮನೇಲಿ ಸೂರ್ಯ ಉದಯ ಆಗೋ ಆಗೋದ್ರ ಒಳಗಡೆ ಪೂಜೆ ಮಾಡಬೇಕು. ಅಂದರೆ ಈಗ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ, ಆ ಥರ ಟೈಮಿಂಗ್ಸ್ ಎಲ್ಲ ಇರುತ್ತೆ. ಬಟ್ ಆದರೂ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ, ರಿಸ್ಕ್ ತೊಗೊಂಡ್ರೂ ಪರವಾಗಿಲ್ಲ. ಆರು ಗಂಟೆಯಿಂದ ಆರೂವರೆ ಒಳಗಡೆ ಪೂಜೆ ಮಾಡಬೇಕು. ಆಮೇಲೆ ನಾನು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ನಾನು ಕೂಡ ಅದನ್ನು ಮಾಡಿದ್ದೀನಿ. ಆಮೇಲೆ ಒಂದು ಮಾತ್ರ ವಿಡಿಯೋದಲ್ಲಿ ನಾನು ಹಾಕಿಲ್ಲ, ಅದೇನು ಅಂತಲೂ ಕೂಡ ಹೇಳ್ತೀನಿ. ಗೈಸ್, ಪೂಜೆ ಮಾಡಾದಮೇಲೆ ಬಾಗಿಲಿಗೆ ನಿಂಬೆಹಣ್ಣು ಕೊಯ್ದು ಒಂದು ಸೈಡ್ ಅರಿಶಿನ, ಒಂದು ಸೈಡ್ ಕುಂಕುಮ ಇಡಿ. ಯಾಕೆಂತ ಹೇಳಿದ್ರೆ ಹೊರಗಡೆಯಿಂದ ಯಾವುದೇ ಕೆಟ್ಟದ್ದು ಬಂದ್ರೂ ಅಥವಾ ಏನೇ ಒಂದು ಮಾಡಿಸಿದ್ರೂ ಕೂಡ ನಾವು ಹೊಸ್ಲಿಂದ ಒಳಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಇವತ್ತು amavasya ಇರೋದ್ರಿಂದ ನೀವುಳ್ಸಿಡೋದ್ರಿಂದನೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ amavasya ದಿನ ನಿಂಬೆಹಣ್ಣು ಕುಯ್ದಿಡಿ. ಹಾಗೆ ಇನ್ನೊಂದು ಹೇಳಿದೆ, ಮನೆಯಲ್ಲಿ ಇದನ್ನು ಇರಲೇಬೇಕು ಅಂತ ಹೇಳಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಸೊ ಮನೇಲಿ ಬಿಳಿ ಸಾಸಿವೆ, ಅಂದರೆ ನಾವು ಅಡುಗೆಗೆಲ್ಲ ಯೂಸ್ ಮಾಡೋದು ಮಾಮೂಲಿಯಾಗಿ ಕಪ್ಪು ಸಾಸಿವೆ ಅಲ್ವಾ. ಸೊ ಇದು ಬಿಳಿ ಸಾಸಿವೆ, ಸೇಮ್ ಕಪ್ಪು ಸಾಸಿವೆ ಹೆಂಗಿರುತ್ತೋ ಹಾಗೆ ಇರುತ್ತೆ, ಆದರೆ ಬಿಳಿ ಇರುತ್ತೆ ಅಷ್ಟೇ. ಈ ಬಿಳಿ ಸಾಸಿವೆನ ಏನು ಮಾಡಬೇಕು ಅಂತ ಹೇಳಿದ್ರೆ, amavasya ದಿನ ಪೂಜೆ ಎಲ್ಲ ಮನೇಲಿ ಮಾಡಾದಮೇಲೆ ಒಂದು ಐದರಿಂದ ಆರು ಕಡೆ ಮೂಲೆ ಮೂಲೆಯಲ್ಲಿ ಮನೇಲಾಗಿ, ಮನೆ ಹತ್ರ ಇಲ್ಲ ದೇವ್ರ ಮನೇಲಿ ಒಂದು ಮೂಲೆ, ಅಡುಗೆ ಮನೆಯಲ್ಲಿ, ಹಾಲಲ್ಲಿ, ರೂಮ್ಗಳಲ್ಲಿ ಅಥವಾ ಹೊರಗಡೆಯಿಂದ ಬರ್ತಾ ಬಾಗಿಲಿಂದೆ ಒಂದು ಸ್ವಲ್ಪ ಸ್ವಲ್ಪ ಯಾವ್ಯಾವ ಮೂಲೆಗಳಲ್ಲಿ ಒಂದು ಆರರಿಂದ ಏಳು ಮೂಲೆಯಲ್ಲಿ ಅದನ್ನು ಹಾಕಬೇಕು. ಹಾಕ್ಬೇಕು, ಇಡಬಾರ್ದು, ಹಿಂಗೆ ಚೆಲ್ಲಬೇಕು ಅದನ್ನು. ಅದು ಆ ಕಡೆ ಈ ಕಡೆ ಹೋದ್ರೂ ಪರವಾಗಿಲ್ಲ, ಅಥವಾ ಯಾರಾದರೂ ತುಳಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ಅದನ್ನು amavasya ದಿನ ಮಾಡಿದ್ರೆ ಮನೇಲಿ ತುಂಬ ಒಳ್ಳೆಯದಾಗತ್ತೆ. ಅದನ್ನು ಯಾಕೆ ನಾನು ವೀಡಿಯೋ ಮಾಡಲಿಲ್ಲ ಅಂತ ಹೇಳಿದ್ರೆ, ಸೊ ಅದು ಆ್ಯಕ್ಚುಲಿ ನಮಗೆ ಏನಾದರೂ ಯಾರಾದರೂ ಮಾಡಿಸಿದ್ರೆ ಆಗಿರಲಿ, ಅಥವಾ ನಮ್ಮ ಮೇಲೆ ಏನಾದರೂ ಹೊಟ್ಟೆ ಉರಿ ಜನ ಇರ್ತಾರೆ, ಅದನ್ನು ಅದು ಯಾವುದು ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೆ ಅದನ್ನು ನಾವು ಮಾಡೋದು. ಸೊ ನಾನು ಅದನ್ನು ವಿಡಿಯೋ ಮಾಡಿ ಹಾಕಿದ್ರೆ ಅದು ಎಷ್ಟೋ ಜನ ನೋಡ್ತಾರಲ್ವ, ಹಾಗಾಗಿ ಅದನ್ನು ನಾನು ಮಾಡಲಿಲ್ಲ. ಸೊ ಅದನ್ನು ವಿಡಿಯೋ ಮಾಡೋದು ಇಲ್ಲ, ಮಾಡಬಾರ್ದು. ಇದನ್ನು ನೀವು ಮಾಡ್ಕೊಂಬಂದರೆ ನಿಜವಾಗ್ಲೂ ಖಂಡಿತ ಒಳ್ಳೆಯದಾಗತ್ತೆ. ನೀವು ಒಂದು ಒಂದು ಎರಡರಿಂದ ಮೂರು ತಿಂಗಳು ಟ್ರೈ ಮಾಡಿ, ಮನೇಲಂತೂ ತುಂಬ ಪಾಸಿಟಿವ್ನೆಸ್ಸು ಕೂಡ ಇರುತ್ತೆ. ಯಾವುದೇ ರೀತಿ ನಿಮ್ಮ ಮೈ ತಲೆಯಲ್ಲಾಗಿರ್ಬೋದು ಅಥವಾ ಮೈ ಯಾರೋ ಮಾಡಿಸ್ಬಿಟ್ಟಿರ್ತಾರೆ ಅನ್ನೋರು ಇರ್ತಾರೆ, ಅಥವಾ ಏನೋ ಆಗ್ಬಿಟ್ಟಿದೆ ಅನ್ನೋರು, ನಾವು ಆ ಥರ ಮೈಂಡಲ್ಲಿ ಇರ್ತೀವಲ್ಲ, ಇದು ಯಾವುದೂ ಕೂಡ ನಮ್ಮ ತಲೆಗೆ ಹೋಗಲ್ಲ. ಸೊ ಏನು ಮಾಡಿಲ್ಲ ಅಂತ ಹೇಳಿದ್ರು amavasya ದಿನ ಬಿಳಿ ಸಾಸಿವೆಯಿಂದ ಮನೇಲಿ ಈ ಥರ ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಸೊ ಇವತ್ತು amavasya, ಇವತ್ತು ನಾನು ಕೂಡ ಅದನ್ನು ಮಾಡಿದ್ದೀನಿ, ನೀವು ಕೂಡ ಅದನ್ನು ಮಾಡಿ. ಹಾಗೆ ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ನು ಕೆ ಸ್ವಲ್ಪ ಜನಕ್ಕೆ ಒಂದು ಡೌಟ್ ಇರುತ್ತೆ, ಈಗ ಬಿಳಿ ಸಾಸಿವೆನ ನಾವು ಹಾಕಿ ಪೂಜೆ ಮಾಡಿರ್ತೀವಲ್ವ, ಅದನ್ನು ತುಳಿಬಾರ್ದಾ, ಅದನ್ನು ಏನು ಮಾಡ್ಬೋದು ಅನ್ನೋದು ಕೂಡ ನಿಮ್ಗೊಂದು ಡೌಟ್ ಇರುತ್ತೆ. ಸೊ ಅದು ತುಳಿದ್ರೂ ಯಾವುದೇ ರೀತಿ ಏನೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ದೃಷ್ಟಿಗೆ ಅಂತ ತೆಗ್ದಿರೋದಲ್ವ, ಸೊ ಹಾಗಾಗಿ ಅದನ್ನು ತುಳಿದ್ರೂ ಕೂಡ ಏನೂ ಆಗಲ್ಲ. ಆಮೇಲೆ ಅದನ್ನು ಏನು ಮಾಡೋದು ಅನ್ನೋದು ಕೆಲವ್ರಿಗೆ ಸ್ವಲ್ಪ ಡೌಟ್ ಇರುತ್ತೆ. ಅದನ್ನು ಏನೂ ಇಲ್ಲ ಅಂದರೆ ಇವಾಗ ನೀವು ಹಾಕಿರ್ತೀರ, ಸಪೋಸ್ ಬೆಳಗ್ಗೆ ನೀವು ಒಂದು ಆರು ಗಂಟೇಲಿ ಪೂಜೆ ಮಾಡಿರ್ತೀರಲ್ವ, ಸೊ ಆರು ಗಂಟೆಗೆ ಪೂಜೆ ಮಾಡಿದಾಗ ನೀವು ಅದನ್ನು ಹಾಕಿರ್ತೀರ, ಅದನ್ನು ಹಾಕಿ ಪೂಜೆ ಮಾಡಿಬಿಟ್ಟಿರ್ತೀರ. ಅದನ್ನು ಯಾವಾಗ ತೆಗಿಬೋದು ಅಂತ ಹೇಳಿದ್ರೆ, ಈಗ ಸಂಜೆ ಮತ್ತೆ ನಾವು ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಟ್ರೆ ಇನ್ನು ಮತ್ತೆ ಸಂಜೆ ದೀಪ ಹಚ್ಚಬೇಕಾದ್ರೆ ಕಸ ಗುಡಿಸ್ತೀವಲ್ವ, ಸೊ ಆವಾಗ ಮತ್ತೆ ಮನೇಲಿ ಕಸ ಗುಡಿಸ್ಬೇಕಾದ್ರೆ ಅದು ಎಷ್ಟು ಬರುತ್ತೋ ಅಷ್ಟು. ಇವಾಗ ನಾವು ಎರಚಿರ್ತೀವಲ್ವ, ಅದು ಸಾಸಿವೆ ಅಂದಾಗ ಸಾಮಾನ್ಯವಾಗಿ ಎಲ್ಲ ಒಂದೇ ಸಲ ಬರಲ್ಲ. ಸೊ ನಾವು ಕಸ ಗುಡಿಸಿದಾಗ ಅದೆಷ್ಟು ಬರುತ್ತೋ ಅಷ್ಟು ತಗೊಳ್ಳಿ. ಅದನ್ನು ತಗೊಂಡು ಏನು ಮಾಡಿ ಅಂತ ಹೇಳಿದ್ರೆ ಮೋರಿಗೆ ಹಾಕಿ, ಹರಿಯೋ ನೀರ ಹತ್ರ ಆ ಥರ ಎಲ್ಲಾದರೂ ಒಂದು ಮೋರಿಗೆ ಹಾಕಿ, ಕಸದ ಮನೆಯಲ್ಲೇ ತಿರ್ಗಾ ಹಾಕೋಬೇಡಿ ಅದನ್ನು. ಯಾಕೆ ಅಂತ ಹೇಳಿದ್ರೆ ಅದನ್ನು ದೃಷ್ಟಿ ಹೋಗಲಿ ಅಂತ ತೆಗ್ದಿರ್ತೀವಿ. ಮನೆಯಲ್ಲೇ ಕೆಲವರು ಡಸ್ಟ್ಬಿನ್ ಎಲ್ಲ ಇಟ್ಕೊಂಡಿರ್ತೀವಿ, ಅದರೊಳಗೆ ಹಾಕೊಂಬಿಡ್ತೀವಲ್ವ, ಇಲ್ಲ ಆ ಥರ ಮಾಡಬೇಡಿ, ಮನೆ ಒಳಗೆ ಹಾಕೊಂಬೇಡಿ. ಅದನ್ನು ಗೂಡಿಸಿ ಮತ್ತು ಈಚೆ ಎಲ್ಲಾದರೂ ಮೋರಿಗೋ ಅಥವಾ ಈಚೆ ಎಲ್ಲಾದರೂ ಚೆಲ್ಲಿ, ಮನೆ ಒಳಗಡೆನೆ ಮತ್ತೆ ಹಾಕೋಬೇಡಿ ಅದನ್ನು. ಆದ್ದರಿಂದ ಏನೂ ಆಗಲ್ಲ. ಇದು ಮಕ್ಕಳಿರೋರ ಮನೇಲಿ ಮತ್ತು ದೊಡ್ಡವರು ಅಂದರೆ ಇವಾಗ ನಾವು ಒಬ್ಬೊಬ್ಬರೇ ಇರ್ತೀವಲ್ವ, ನಮ್ಮಂಥವ್ರಿಗೆ ಮಕ್ಕಳಿರೋವಂಥ ಮನೆಗೆ ತುಂಬ ಸೇಫು. ಹಾಗೆ ಇದನ್ನು ಒಂದ್ಸಲ ಮಾಡಿ ನೋಡಿ, ನಿಮಗೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.